ಗಣಿತ ಲೋಕದ ವಿಸ್ಮಯ ರಾಮಾನುಜನ್, ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಬಣ್ಣನೆ. ನಮ್ಮಲ್ಲಿ ಅನೇಕ ಮಂದಿ ಬದುಕಿದ್ದು ಸತ್ತಂತಿರುತ್ತಾರೆ. ಮತ್ತೆ ಕೆಲವರು ತಮ್ಮ ಸಮಾಜೋಪಯೋಗಿ ಕೆಲಸಗಳಿಂದ ಸತ್ತಿದ್ದು ಬದುಕಿರುತ್ತಾರೆ. ಇನ್ನು ಕೆಲವರು ಬಹಳ ಅಪರೂಪ ಎನ್ನುವಂತೆ ತಮ್ಮ ಅದ್ಭುತ ಸಾಧನೆಯಿಂದ ಸಾವಿನ ನಂತರವೂ ಬದುಕಿರುತ್ತಾರೆ. ಅಂಥವರಲ್ಲಿ ಮೊದಲ ಸಾಲಿನಲ್ಲಿ ಇರುವವರು ಜಗದ್ವಿಖ್ಯಾತ ಗಣಿತಶಾಸ್ತ್ರಜ್ಞರಾದ ಶ್ರೀನಿವಾಸ ರಾಮಾನುಜನ್ ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಬಣ್ಣಿಸಿದರು. ನಗರದ ಸಯ್ಯಾಜಿರಾವ್ ರಸ್ತೆಯಲ್ಲಿರುವ ಡಿ. ಬನುಮಯ್ಯ ಬಾಲಕರ ಪ್ರೌಢಶಾಲೆಯಲ್ಲಿ ಹಿರಣ್ಮಯಿ ಪ್ರತಿಷ್ಠಾನ ಹಾಗೂ ಕಾವೇರಿ ಬಳಗ ಸಂಯುಕ್ತವಾಗಿ ಜಗದ್ವಿಖ್ಯಾತ ಗಣಿತಶಾಸ್ತ್ರಜ್ಞ ಶ್ರೀನಿವಾಸ ರಾಮಾನುಜನ್ ಜಯಂತಿ ಅಂಗವಾಗಿ ಆಯೋಜಿಸಿದ್ದ ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನು ಶ್ರೀನಿವಾಸ ರಾಮಾನುಜನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ವಿಶ್ವ ಉದಯವಾದ ಕಾಲದಿಂದಲೂ ಅದರೊಟ್ಟಿಗೆ ಗಣಿತವು ಆರಂಭವಾಗಿ ಸಾಗಿ ಬಂದಿದೆ. ಪ್ರತಿಯೊಂದಕ್ಕೂ ಗಣಿತದ ಲೆಕ್ಕಾಚಾರ ಬೇಕೇ ಬೇಕು. ಗಣಿತವಿಲ್ಲದೆ ಬದುಕಿಲ್ಲ. ಗಣಿತವನ್ನು ಕಲಿತವರಿಗೆ ಉಳಿದ ವಿಷಯಗಳೆಲ್ಲ ನೀರು ಕುಡಿದಷ್ಟು ಸುಲಭ. ಆದ್ದರಿಂದ ವಿದ್ಯಾರ್ಥಿಗಳು ರಾಮಾನುಜನ್ರಂತಹ ಗಣಿತಜ್ಞ ಮಹನೀಯರ ಬದುಕನ್ನು ಮಾದರಿಯಾಗಿಟ್ಟುಕೊಂಡು ಗಣಿತದ ಬಗ್ಗೆ ವಿಶೇಷ ಆಸಕ್ತಿ ಮತ್ತು ಒಲವನ್ನು ಹೊಂದಿ ಕಲಿಯಬೇಕೆಂದರು. ಖ್ಯಾತ ಸಂಖ್ಯಾಶಾಸ್ತ್ರಜ್ಞ ಎಸ್.ಜಿ. ಸೀತಾರಾಮ್ ಅವರು ರಾಮಾನುಜನ್ ಬಗ್ಗೆ ಮುಖ್ಯ ಭಾಷಣ ಮಾಡಿದರು. ಡಿ. ಬನುಮಯ್ಯ ಬಾಲಕರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಕೃಪಾಶಂಕರ್ ಅಧ್ಯಕ್ಷತೆ ವಹಿಸಿದ್ದರು. ಮುಕ್ತಕ ಕವಿ ಎಂ. ಮುತ್ತುಸ್ವಾಮಿ, ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ. ಸಂಗಪ್ಪ, ಕಾವೇರಿ ಬಳಗದ ಅಧ್ಯಕ್ಷೆ ಎನ್.ಕೆ. ಕಾವೇರಮ್ಮ, ಲೇಖಕಿ ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ, ಶಿಕ್ಷಕರಾದ Ningaraju, KM Govindaraju, Tara, Geetha, Uma, sir M Visvesvaraya, ನಲ್ಲಿ ಮತ್ತು ಒಳಚರಂಡಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರಾದ ಚಂದ್ರೇಗೌಡರು ಉಪಸ್ಥಿತರಿದ್ದರು.
ಸಾಧನೆ ಮಾಡಿದ್ರಲ್ಲ, 100 ಜನ್ಮಕ್ಕೆ ಆಗುವಷ್ಟು ಸಾಧನೆಗಳು ಮಾಡಿದ್ದಾರೆ ಅವರು. ಇವತ್ತು ಜಗತ್ತಿಗೆ ಗಣಿತದ ವಿಷಯದಲ್ಲಿ ಹೆಚ್ಚು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ನಮ್ಮ ಭಾರತದ ಶ್ರೀನಿವಾಸ ರಾಮಾನುಜನ್ ಅವರು. ಇವತ್ತಿಗೂ ಕೂಡ ಅದು ಕೆಲವಾರು ಮೊದಲುಗಳು ಅಂದರೆ ಗೊತ್ತಲ್ಲ ನಿಮಗೆ, ದಾಖಲೆ ಅವ್ರದ್ದೇನೆ. ಹಾಗಾಗಿ ದಾಖಲೆ ಪ್ರಮಾಣದಲ್ಲಿ ಅವರು ನೋಡಿ, ಅವರು 3900 ಪ್ರಮೇಯಗಳು ಮಾಡ್ತಾರೆ ಸೂತ್ರಗಳ ಗಣಿತ ಸಂಖ್ಯೆ. ಅದು ಅವರ ದೊಡ್ಡ ಕೊಡುಗೆ. ಅದು ಜಗತ್ತಿಗೆ ಗಣಿತದ ವಿಷಯದಲ್ಲಿ ಪೈ ಇದೆಯಲ್ಲ, ಪೈ ಸಂಖ್ಯೆಯ ಗುಣ ಮೊತ್ತವನ್ನು ಕಂಡುಹಿಡಿತಕ್ಕಂತಹದೊಂದು ಸೂತ್ರ, ಅದನ್ನು ಕೊಟ್ಟಂತಹ ಮಹಾನ್ ಮೇಧಾವಿ ಅವರು. ಈಗ ಇಷ್ಟೆಲ್ಲ ಕೊಟ್ಟೋಗಿದ್ದಾರೆ ಅವರು. ನೀವೇನು ತಿಳ್ಕೋಬೇಕು ಅವರಿಂದ?
ಗಣಿತ ಅಂದ್ರೆ ನೀವೇನು ಅನ್ಕೋತೀರಾ? ಅಯ್ಯೋ, ನಮ್ಮ ತಲೆಗೆ ಎತ್ತಲ್ಲ, ಕಬ್ಬಿಣದ ಕಡಲೆ ಗಣಿತ, ಯಾರಪ್ಪ ಗಣಿತ ಮಾಡಿದವರು? ಸಾಮಾನ್ಯವಾಗಿ ಬಹುಪಾಲು ಮಂದಿ ಗಣಿತವನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಆ ನಿರ್ಲಕ್ಷ್ಯ ಮಾಡೋದ್ರಿಂದಾಗಿ ಅವರು ಗಣಿತದಲ್ಲಿ ಫೇಲ್ ಆಗ್ತಾರೆ. ಆದರೆ ಶ್ರೀನಿವಾಸ ರಾಮಾನುಜನ್ ಅವರ ನೀವು ಓದ್ಕೊಂಬಿಟ್ರೆ, ಅವ್ರ ಬಗ್ಗೆ ತಿಳ್ಕೊಂಬಿಟ್ರೆ, ಗಣಿತದಷ್ಟು ಸುಲಭ ಬೇರೆ ಯಾವ ನಿಮ್ಮ ಇಂಗ್ಲೀಷ್ ಆಗಲಿ, ಬೇರೆ ಬೇರೆ ಯಾವುದು ಸೋಷಿಯಲ್ ಸ್ಟಡೀಸ್ ಆಗಲಿ ಯಾವುದೂ ಇರಲ್ಲ. ಆಗಿರ್ತದೆ. ಕಡ್ಕೊಂಡು ತಿಂತಾ ಇದ್ರೆ ಬಹಳ ರುಚಿಯಾಗಿರ್ತದೆ. ಹಾಗಾಗಿ ಗಣಿತ ಕಬ್ಬಿಣದ ಕಡಲೆ ಆಗಲ್ಲ ನಿಮಗೆ, ಕಲ್ಲು ಸಕ್ಕರೆ ಆಗುತ್ತೆ. ಅದು ನೀವು ಮಾಡ್ಕೋಬೇಕಾಗೆ ಗಣಿತವನ್ನು ಅದ್ರ ಮೇಲೆ ಪ್ರೀತಿ ಇರ್ಬೇಕು ನಿಮಗೆ. ಗಣಿತದ ಬಗ್ಗೆ ನಿಮಗೆ ಒಲವಿದ್ರೆ ನೀವು ಗಣಿತವನ್ನು ಚೆನ್ನಾಗಿ ಕಲಿತೀರಾ. ಗಣಿತದಲ್ಲಿ ಯಾರು ಮುಂದೆ ಇರ್ತಾರೋ, ಗಣಿತವನ್ನು ಯಾರು ಚೆನ್ನಾಗಿ ಬಲ್ಲವರಾಗಿರ್ತಾರೋ, ಇನ್ನು ಮಿಕ್ಕ ಎಲ್ಲ ವಿಷಯಗಳು ಕೂಡ ಅವ್ರಿಗೆ ನೀರು ಕುಡ್ದ ಹಾಗೆ ಬಹಳ ಸಲೀಸು. ಗಣಿತವನ್ನು ನೀವು, ಯಾಕೆಂದರೆ ಎಲ್ಲದೂ ಗಣಿತ ಬೇಕೇ ಬೇಕಲ್ಲ. ನಿಮ್ಮ ಗಣಿತವನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಬೇಕು. ಗಣಿತದ ಬಗ್ಗೆ ಪ್ರೀತಿ, ಆಸಕ್ತಿ ಇರಬೇಕು. ಆಸಕ್ತಿ ಇದ್ದರೆ ಯಾವುದೂ ನಿಮಗೆ ಕಷ್ಟ ಆಗೋದಿಲ್ಲ. ಹಾಗಾಗಿ ನೀವು ಆಸಕ್ತಿಯಿಂದ ಗಣಿತವನ್ನು ನೀವು ಒಲಿಸ್ಕೋಬೇಕು, ಪ್ರೀತಿ ಮಾಡಬೇಕು. ಆಗ ನಿಮಗೆ ಬೇರೆ ಬೇರೆ ವಿಷಯಗಳು ಬಹಳ ಸುಲಭವಾಗ್ತವೆ. ಹಾಗಾಗಿ ರಾಮಾನುಜನಂತಹ ವಿಶ್ವವಿಖ್ಯಾತ ಜಗದ್ವಿಖ್ಯಾತ ಗಣಿತಜ್ಞರನ್ನ ನೀವು ಮಾದರಿಯಾಗಿಟ್ಕೋಬೇಕು. ಅಗತ್ಯ ಇಲ್ಲ, ಪ್ರತಿಯೊಂದಕ್ಕೂ ಗಣಿತ ಬೇಕೇ ಬೇಕು ನಮಗೆ. ಬೆಳಗ್ಗೆ ನೀವು ಎದ್ದ ತಕ್ಷಣ ಅಡಿಗೆ ಮನೆಯಿಂದಲೇ ಶುರುವಾಗುತ್ತೆ ಗಣಿತ. ನೀವು ಬೆಳಿಗ್ಗೆ ಎದ್ದ ತಕ್ಷಣನೇ ಎಷ್ಟೊತ್ತಪ್ಪ ಎದ್ದದ್ದು ನೀನು, ಎಷ್ಟು ಹೊತ್ತು ಅನ್ನೋದೇ ಗಣಿತ. ಇಷ್ಟೊತ್ತು ಗಂಟೆ ಮಲಗಿದ್ದೀಯ ಅನ್ನೋದು ಗಣಿತ ಅಲ್ವಾ? ಆಮೇಲೆ ಶಾಲೆಗೆ ಎಷ್ಟು ಗಂಟೆಗೆ ಹೋಗ್ತೀರಾ ಅಂತಾರೆ, ಬರೋದು ಎಷ್ಟು ಗಂಟೆಗೆ ಅಂತಾರೆ. ಹಾಗಾಗಿ ಪ್ರತಿಯೊಬ್ಬನ ಜೀವನದಲ್ಲೂ, ಮನುಷ್ಯನ ಜೀವನದಲ್ಲೂ ಗಣಿತ ಅನ್ನೋದು ಹಾಸುಹೊಕ್ಕಾಗಿರ್ತದೆ. ನಮ್ಮ ಜೊತೆಯಲ್ಲೇ ಗಣಿತ ಇದೆ. ಹಾಗಾಗಿ ಗಣಿತವನ್ನು ನಿರ್ಲಕ್ಷ್ಯ ಮಾಡದೆ ಹೋದರೆ ನಿಮ್ಮ ವಿದ್ಯಾಭ್ಯಾಸದ ದಾರಿನಲ್ಲಿ ಬಹಳ ಅದ್ಭುತವಾದ ಸಾಧನೆಯನ್ನು ನೀವುಗಳು ಮಾಡ್ಬೋದು. ಗಣಿತ ಅಂದರೆ ಕಬ್ಬಿಣದ ಕಡಲೆ ಅಲ್ಲ, ಕಲ್ಸಕ್ಕರೆ ಗೊತ್ತಲ್ಲ ನಿಮಗೆಲ್ಲ. ಅವರ ಬುದ್ಧಿಯನ್ನು ಉಪಯೋಗಿಸಿ ಇಡೀ ಜಗತ್ತೇ ನಿಬ್ಬೆರಗಾಗೋ ರೀತಿ, ನಿಬ್ಬೆರಗು ಅಂದರೆ ವಿಸ್ಮಯ, ಇಡೀ ಜಗತ್ತು ಇಂಥ ಒಂದು ವ್ಯಕ್ತಿ ಇತ್ತ, ಇಂಥ ಒಬ್ಬ ಗಣಿತಜ್ಞ ನಮ್ಮ ಜಗತ್ತಿನಲ್ಲಿ ಹುಟ್ಟಿದ್ದ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತೀಯರು ಹೆಮ್ಮೆ ಪಡಬೇಕು, ಯಾಕೆಂದರೆ ಅವರು ಭಾರತೀಯರು. ಅಂಥ ಮಹನೀಯರನ್ನ ಅವರೊಬ್ಬರೇ ಅಲ್ಲ, ಆ ಥರ ಬೇಕಾದಷ್ಟು ಜನ ಇದ್ದಾರೆ. ಆಮೇಲೆ ನೀವೆಲ್ಲ ಇನ್ನೂ ನಾವೆಲ್ಲ ಹೆಮ್ಮೆ ಪಡೋಂಥವ್ರು. ನಾವು ಸೊನ್ನೆ ಏನಂತಾರೆ, ಸೊನ್ನೆ ತಗೊಂಡಿದ್ದೇನೆ ಎಂದು ಸೊನ್ನೆ ಬಗ್ಗೆ ಬಹಳ ಕಾಮಿಡಿಯಾಗಿ ಮಾತನಾಡ್ತಾರೆ. ಆದರೆ ಸೊನ್ನೆ ಇಲ್ಲದೆ ಗಣಿತ ಇಲ್ಲ. ಹಾಗಾಗಿ ನಾವು ಹೆಮ್ಮೆ ಪಟ್ಕೊಳ್ಳೋ.